ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನ ಬಹುನಿರೀಕ್ಷಿತ ತೀರ್ಪು ಇವತ್ತು ಹೊರಬಿದ್ದಿದೆ. ಇಡೀ ದೇಶ ಈ ತೀರ್ಪಿಗೋಸ್ಕರ ಇವತ್ತು ಕಾಯ್ತಾ ಇತ್ತು. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಹತ್ವದ ಆದೇಶವನ್ನು ಹೊರಡಿಸಿದೆ. ಈ ಮೂಲಕ ಚುನಾವಣಾ ಬಾಂಡ್ ಅನ್ನ ನಿಷೇಧಿಸಲಾಗಿದೆ ಅಥವಾ ಚುನಾವಣಾ ಬಾಂಡ್ ಅನ್ನ ಸಂಪೂರ್ಣವಾಗಿ ರದ್ದು ಮಾಡಲಾಗಿದೆ. ಈ ತೀರ್ಪನ್ನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆದಂತ ತೀವ್ರ ಮುಖಭಂಗ, ಬಿಗ್ ಶಾಕ್, ಬಹುದೊಡ್ಡ ಸೋಲು ಅಂತ ವಿಶ್ಲೇಷಣೆಯನ್ನ ಮಾಡಲಾಗ್ತಿದೆ. ಹಾಗಾದ್ರೆ ಸುಪ್ರೀಂ ಕೋರ್ಟ್ನ ಈ ತೀರ್ಪು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಯಾಕೆ ಮುಖಭಂಗ, ಯಾಕೆ ಆ ರೀತಿಯಾಗಿ ವಿಶ್ಲೇಷಣೆ ಮಾಡಲಾಗ್ತಿದೆ? ಚುನಾವಣಾ ಬಾಂಡ್ ವಿವಾದದ ರೂಪವನ್ನು ಪಡೆದುಕೊಂಡಿದ್ದು ಯಾಕೆ? ಚುನಾವಣಾ ಬಾಂಡ್ ಅಂದ್ರೆ ಏನು ಅಷ್ಟಕ್ಕೂ? ಹಾಗಾದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆದಷ್ಟು ಸಿಂಪಲ್ ಆಗಿ ನಿಮ್ಮ ಮುಂದೆ ಒಂದಷ್ಟು ಮಾಹಿತಿಯನ್ನ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಇವತ್ತಿನ ತೀರ್ಪನ್ನ ಎಷ್ಟರ ಮಟ್ಟಿಗೆ ವಿಶ್ಲೇಷಣೆಯನ್ನ ಮಾಡಲಾಗ್ತಿದೆ ಅಂದ್ರೆ, ಸ್ವತಃ ಬಿಜೆಪಿಯ ಪ್ರಮುಖ ನಾಯಕನಾಗಿರುವಂತಹ, ಬಿಜೆಪಿ ಒಳಗಡೆ ಇದ್ರೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸದಾಕಾಲ ಟೀಕಿಸುವಂತ ಸುಬ್ರಹ್ಮಣ್ಯನ್ ಸ್ವಾಮಿ ಅಂತೂ ಒಂದು ಹೆಜ್ಜೆ ಮುಂದೆ ಹೋಗಿ, ಈ ತೀರ್ಪು ಬಂದಾದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಪಕ್ಷದ ಒಳಿತಿನ ಕಾರಣಕ್ಕಾಗಿ ರಾಜೀನಾಮೆಯನ್ನ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಅಷ್ಟರ ಮಟ್ಟಿಗೆ ಪ್ರಧಾನಿ ನರೇಂದ್ರ ಮೋದಿಗೆ ಮುಖಭಂಗ ಅಂತ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಸಿಂಪಲ್ ಆಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಚುನಾವಣಾ ಬಾಂಡ್ ಅಂದ್ರೆ ಏನು ಅಂತ, ಪಕ್ಷಗಳಿಗೆ ದೇಣಿಗೆ ಕೊಡೋದಿಕ್ಕೆ ಇರುವಂತ ಒಂದು ಅವಕಾಶ, ಒಂದು ಪ್ರಾಮಿಸರಿ ನೋಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾರು ಬೇಕಾದ್ರೂ, ಯಾವ ಪಕ್ಷಕ್ಕೆ ಬೇಕಾದ್ರೂ, ಎಷ್ಟು ಬೇಕಾದ್ರೂ ಈ ಮೂಲಕ ದೇಣಿಗೆಯನ್ನ ಕೊಡಬಹುದಾಗಿದೆ. ಯಾರು ಬೇಕಾದ್ರೂ ಚುನಾವಣಾ ಬಾಂಡನ್ನ ಎಸ್ ಬಿ ಐ ಬ್ಯಾಂಕ್ ಮೂಲಕ, ಇಂತಿಷ್ಟು ಶಾಖೆಗಳು ಅಂತ ನಿರ್ದಿಷ್ಟಪಡಿಸಲಾಗಿರುತ್ತೆ, ಆ ಶಾಖೆಗಳ ಮೂಲಕ ಚುನಾವಣಾ ಬಾಂಡನ್ನ ಖರೀದಿ ಮಾಡಿ ಪಕ್ಷಗಳಿಗೆ ದೇಣಿಗೆಯನ್ನ ಕೊಡಬಹುದು. ಒಂದು ಸಾವಿರ ರೂಪಾಯಿಯಿಂದ ಎಷ್ಟು ಕೋಟಿಯವರೆಗೆ ಬೇಕಾದರೂ ಪಕ್ಷಗಳಿಗೆ ದೇಣಿಗೆಯನ್ನ ಕೊಡಬಹುದು. ಆದ್ರೆ ಏನು ಎಡವಟ್ಟಾಗ್ತಿತ್ತು ಇಲ್ಲಿ ಅಂದ್ರೆ, ದೇಣಿಗೆ ಕೊಟ್ಟಂತವ್ರು ಯಾರು, ಯಾವ ಪಕ್ಷಕ್ಕೆ ದೇಣಿಗೆಯನ್ನ ಕೊಟ್ರು, ಎಷ್ಟು ದೇಣಿಗೆಯನ್ನ ಕೊಟ್ರು, ಯಾವ ಮಾಹಿತಿಯೂ ಕೂಡ ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇರ್ಲಿಲ್ಲ. ಹಾಗಾದ್ರೆ ಏನ್ ಸಮಸ್ಯೆ ಆಗುತ್ತೆ? ಒಂದು ಸಿಂಪಲ್ ಆದಂತ ಉದಾಹರಣೆಯನ್ನ ಕೊಡ್ತೀನಿ ಕೇಳಿ. ಎ ಎನ್ನುವಂಥ ಪಕ್ಷ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರುತ್ತೆ ಅಂತ ಇಟ್ಕೊಳ್ಳಿ. ಯಾರೊಬ್ಬ ಎಕ್ಸ್ ಎನ್ನುವಂಥ ವ್ಯಕ್ತಿಗೆ ಆ ಕೇಂದ್ರ ಸರ್ಕಾರ ಯಾವುದೋ ಒಂದು ಕೆಲಸದ ಗುತ್ತಿಗೆಯನ್ನ ಕೊಡುತ್ತೆ ಅಂತ ಇಟ್ಕೊಳ್ಳಿ. ಕೋಟ್ಯಾಂತರ ರೂಪಾಯಿ ಯಾವುದೋ ಒಂದು ಗುತ್ತಿಗೆಯನ್ನು ಕೊಡ್ತು ಅಂತ ಇಟ್ಕೊಳ್ಳಿ. ಅದಕ್ಕೆ ಪ್ರತಿಯಾಗಿ ಆ ಗುತ್ತಿಗೆದಾರ ಏನ್ ಮಾಡ್ತಾನೆ ಅಂದ್ರೆ, ಲಂಚದ ರೂಪದಲ್ಲಿ ಚುನಾವಣಾ ಬಾಂಡನ್ನ ಖರೀದಿ ಮಾಡಿ ಆ ಪಕ್ಷಕ್ಕೆ ದೇಣಿಗೆಯನ್ನ ಕೊಡ್ತಾನೆ. ಆದ್ರೆ ಆತ ಎಷ್ಟು ಲಂಚ ಕೊಟ್ಟ, ಏನ್ ಕತೆ ಯಾವುದು ಕೂಡ ಗೊತ್ತಾಗೋದಿಲ್ಲ. ಒಂದ್ ರೀತಿಯಲ್ಲಿ ಸದ್ದಿಲ್ಲದೆ ನಡೆದಂತ ಭ್ರಷ್ಟಾಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಕಾರಣಕ್ಕಾಗಿ ಹಿಂದಿನಿಂದಲೂ ಕೂಡ ಈ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕ ವಲಯದಲ್ಲಿ ವಿರೋಧ ಇತ್ತು. ವಿಶೇಷವಾಗಿ ಪ್ರಧಾನಿ ನರೇಂದ್ರ ಮೋದಿ ಭ್ರಷ್ಟಾಚಾರವನ್ನ ವಿರೋಧಿಸಿಕೊಂಡು ಬಂದಂತವರು, ಭ್ರಷ್ಟಾಚಾರವನ್ನ ವಿರೋಧಿಸಿ ಅಧಿಕಾರಕ್ಕೆ ಬಂದಂತವರು. ಆದ್ರೆ ಈ ಮೂಲಕ ಭ್ರಷ್ಟಾಚಾರಕ್ಕೆ ಪರೋಕ್ಷವಾಗಿ ಪ್ರೋತ್ಸಾಹವನ್ನ ಕೊಡ್ತಿದ್ದಾರೆ ಎನ್ನುವಂತ ಆರೋಪವೂ ಕೂಡ ಇತ್ತು. ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದಷ್ಟು ಸಂಪೂರ್ಣ ವಿವರವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾವಾಗ ಜಾರಿಗೆ ತಂದ್ರು, ಏನ್ ಕತೆ, ಏನ್ ವಿವಾದ ಅಂತ. ಅದಕ್ಕೂ ಮುನ್ನ ಇವತ್ತಿನ ಸುಪ್ರೀಂ ಕೋರ್ಟ್ನ ತೀರ್ಪು ಏನು ಅನ್ನೋದನ್ನು ಗಮನಿಸೋಣ.
ಒಂದು ವೇಳೆ ಚುನಾವಣಾ ಬಾಂಡ್ ಅನ್ನು ವಿರೋಧಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಲಾಗಿತ್ತು, ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಓರ್ವ ಕಾಂಗ್ರೆಸ್ ನಾಯಕಿ ಜೊತೆಗೆ ಬೇರೆ ಬೇರೆ ಪಕ್ಷದ ಸಂಘಟನೆಯವರು ಕೂಡ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಸಾಕಷ್ಟು ದಿನಗಳಿಂದ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೀತಾ ಇತ್ತು. ಇವತ್ತು ಐವರು ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠ ತೀರ್ಪನ್ನ ಪ್ರಕಟ ಮಾಡಿದ್ದಾರೆ. ತೀರ್ಪನ್ನ ಪ್ರಕಟಿಸುವಂತ ಸಂದರ್ಭದಲ್ಲಿ ಒಂದಷ್ಟು ಕಠೋರವಾದಂತಹ ಪದ ಬಳಕೆಯನ್ನು ಕೂಡ ಮಾಡಿದ್ದಾರೆ. ಮೊದಲಿಗೆ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದೆ. ಇದು ಸಂವಿಧಾನ ಬಾಹಿರ, ಅಸಂವಿಧಾನಿಕವಾದದ್ದು ಚುನಾವಣಾ ಬಾಂಡ್ ಅನ್ನೋದು ಅಂತ. ಮತ್ತೊಂದು ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗಿದೆ. ಓರ್ವ ಮತದಾರ, ಫಾರ್ ಎಕ್ಸಾಂಪಲ್ ನಾನು ಯಾರಿಗಾದ್ರೂ ವೋಟ್ ಹಾಕ್ತಿದ್ದೀನಿ ಅಥವಾ ಯಾವ್ದಾದ್ರು ಪಕ್ಷಕ್ಕೆ ವೋಟ್ ಹಾಕ್ತಿದ್ದೀನಿ ಅಂದಾಗ ನನಗೆ ಆ ಪಕ್ಷದ ಬಗ್ಗೆ ತಿಳ್ಕೊಳ್ಳುವಂತ ಎಲ್ಲ ಹಕ್ಕು ಕೂಡ ಇರುತ್ತೆ. ಆ ಪಕ್ಷಕ್ಕೆ ಯಾರು ದೇಣಿಗೆ ಕೊಟ್ಟರು, ಎಷ್ಟು ಹಣ ಆ ಪಕ್ಷಕ್ಕೆ ಬರ್ತಾ ಇದೆ ಅಂತ. ಆದ್ರೆ ಚುನಾವಣಾ ಬಾಂಡ್ನಿಂದ ನಮಗೆ ಯಾವುದನ್ನು ಕೂಡ ತಿಳ್ಕೊಳ್ಳುವಂತ ಅವಕಾಶ ಇರಲಿಲ್ಲ. ಹೀಗಾಗಿ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ರೈಟ್ ಟು ಇನ್ಫಾರ್ಮೇಶನ್ ಅಂತ ಅಂತೀವಿ ನೋಡಿ, ಅಂದ್ರೆ ಮಾಹಿತಿಯನ್ನು ತಿಳಿದುಕೊಳ್ಳುವಂತ ಹಕ್ಕು ಪ್ರಜೆಗೆ ಇರುತ್ತಲ್ಲ, ಅದನ್ನ ಚುನಾವಣಾ ಬಾಂಡ್ ಕಿತ್ಕೊಳ್ಳುವಂತ ಕೆಲಸವನ್ನ ಮಾಡಿದೆ. ಹೀಗಾಗಿ ಇದು ಸಂವಿಧಾನ ಬಾಹಿರ. ಈ ಕ್ಷಣದಿಂದಲೇ ಎಸ್ ಬಿ ಐ ಬಾಂಡ್ ವಿತರಣೆಯನ್ನ ನಿಲ್ಲಿಸಬೇಕು. ಬಾಂಡ್ ವಿತರಣೆಯನ್ನ ನಿಲ್ಲಿಸೋದು ಮಾತ್ರ ಅಲ್ಲ, ಚುನಾವಣಾ ಬಾಂಡ್ ಅನ್ನ ನಿಷೇಧಿಸ್ತಿದ್ದೀವಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇದೀಗ ಬಹಳ ಸ್ಪಷ್ಟವಾದಂತ ತೀರ್ಪನ್ನ ಪ್ರಕಟ ಮಾಡಿದೆ. ಐವರು ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠ ಇವತ್ತು ಇಂಥದ್ದೊಂದು ತೀರ್ಪನ್ನ ಪ್ರಕಟ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ ಎಸ್ ಬಿ ಐ ಈ ಚುನಾವಣಾ ಬಾಂಡ್ ಅನ್ನು ವಿತರಿಸೋದು ಯಾರು ಅಂದ್ರೆ S B I bank. S B I ಅಂದ್ರೆ ಸರ್ಕಾರದ ಕಂಟ್ರೋಲ್ ಅಲ್ಲಿ ಇರುವಂತ ಬ್ಯಾಂಕ್, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಹೀಗಾಗಿ ಸೂಚನೆಯನ್ನ ಕೊಟ್ಟಿದೆ, ಮಾರ್ಚ್ ಆರನೇ ತಾರೀಕಿನ ಒಳಗಾಗಿ ಎಸ್ ಬಿ ಐ ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನ ಕೊಡಬೇಕು. ಯಾವ ಪಕ್ಷಕ್ಕೆ ಎಷ್ಟು ದೇಣಿಗೆ ಬಂದಿದೆ, ಯಾರು ದೇಣಿಗೆ ಕೊಟ್ಟರು, ಯಾರು ಎಷ್ಟೆಷ್ಟು ದೇಣಿಗೆ ಕೊಟ್ಟರು ಎಲ್ಲ ಮಾಹಿತಿಯನ್ನು ಅಂತ ಹೇಳಿ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಬಹಳ ಖುಷಿಯ ವಿಚಾರ ಅಂದ್ರೆ ಮಾರ್ಚ್ ಹದಿಮೂರನೇ ತಾರೀಕಿಗೆ ಚುನಾವಣಾ ಆಯೋಗ ಅದನ್ನ ಪ್ರದರ್ಶಿಸಬೇಕು. ಅಂದ್ರೆ ತನ್ನ ವೆಬ್ಸೈಟ್ನಲ್ಲಿ ಅದನ್ನ ಹಾಕಬೇಕು, ಯಾರಿಗೆ ಎಷ್ಟು ಹಣ ಬಂತು, ಯಾರಿಂದ ಹಣ ಬಂತು ಅಂತ ಹೇಳಿ. ಈ ಮೂಲಕ ನಮಗೊಂದಷ್ಟು ಕ್ಲಾರಿಟಿ ಸಿಗುತ್ತೆ. ಎಷ್ಟು ದಿನ ಆರೋಪ ಇದ್ದಿದಂದ್ರೆ ಕೇಂದ್ರ ಸರ್ಕಾರಕ್ಕೆ ಯಾರೋ ದೊಡ್ಡ ದೊಡ್ಡ ಉದ್ಯಮಿಗಳು ಹಣ ಕೊಡ್ತಾ ಇದ್ದಾರೆ, ಬಿಜೆಪಿಗೆ ಯಾರೋ ದೊಡ್ಡ ದೊಡ್ಡವರು ಫಂಡಿಂಗ್ ಅನ್ನ ಮಾಡ್ತಿದ್ದಾರೆ ಎನ್ನುವಂತ ಆರೋಪವನ್ನು ಕಾಂಗ್ರೆಸ್ ಸೇರಿದಂತೆ ಒಂದಷ್ಟು ಮಂದಿ ಮಾಡ್ತಾ ಇದ್ರು. ಕಾಂಗ್ರೆಸ್ನವ್ರ ಮೇಲೂ ಕೂಡ ಅಂಥದ್ದೇ ಆರೋಪ ಇತ್ತು, ಅವರಿಗೆ ಯಾರೋ ಫಂಡಿಂಗ್ ಮಾಡ್ತಿದ್ದಾರೆ, ದೇಣಿಗೆಯನ್ನು ಕೊಡ್ತಿದ್ದಾರೆ, ಹಾಗೆ ಹೀಗೆ ಅಂತೇಳಿ. ಅದೆಲ್ಲವೂ ಕೂಡ ಇದೀಗ ನಮ್ಮ ಗಮನಕ್ಕೆ ಬರುತ್ತೆ. ನಿಜವಾಗ್ಲೂ ಅವರೆಲ್ಲರೂ ಕೂಡ ಹಣವನ್ನ ಹಾಕ್ತಿದ್ದಾರಾ ಬಿಜೆಪಿಗೆ, ಫಂಡಿಂಗ್ ಮಾಡ್ತಿದ್ದಾರಾ ಅಂತ. ಯಾಕೆ ಈ ಆರೋಪ ಇತ್ತು ಅಂದ್ರೆ, ಯಾರೋ ಒಬ್ಬ ಉದ್ಯಮಿ ಚುನಾವಣಾ ಬಾಂಡ್ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒಂದು ಹತ್ತು ರೂಪಾಯಿ ದೇಣಿಗೆ ಕೊಟ್ಟ ಅಂತ ಇಟ್ಕೊಳ್ಳಿ, ಸುಮ್ಮನೆ ಉದಾಹರಣೆ ಕೊಡ್ತಾ ಇರೋದು, ಕೋಟ್ಯಾಂತರ ರೂಪಾಯಿ ಲೆಕ್ಕದಲ್ಲಿರುತ್ತೆ. ಹತ್ತು ರೂಪಾಯಿ ಅಥವಾ ದೇಣಿಗೆ ಕೊಟ್ಟ ಅಂದ್ರೆ ಪುಕ್ಸಟ್ಟೆ ದೇಣಿಗೆ ಕೊಟ್ಟಿರೋದಿಲ್ಲ, ಕೇಂದ್ರ ಸರ್ಕಾರದಿಂದ ಏನಾದರೂ ಫೇವರ್ ಪಡೆದಿರಬಹುದು ಎನ್ನುವಂತ ಒಂದು ಅನುಮಾನ ಇತ್ತು. ಯಾರೋ ದೊಡ್ಡ ದೊಡ್ಡ ಉದ್ಯಮಿಗಳು ಅವ್ರ ಪರವಾಗಿ ಕೇಂದ್ರ ಸರ್ಕಾರ ಕೆಲಸ ಮಾಡಲಿ ಎನ್ನುವ ಕಾರಣಕ್ಕಾಗಿ ಹಣವನ್ನ ಹಾಕ್ತಾ ಇದ್ರು ಅಥವಾ ದೇಣಿಗೆ ಕೊಡ್ತಾ ಇದ್ರು ಎನ್ನುವಂತ ಆರೋಪ ಇತ್ತಲ್ಲ, ಅದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಮಾರ್ಚ್ ಹದಿಮೂರನೇ ತಾರೀಕು ನಮಗೆ ಉತ್ತರ ಸಿಗುತ್ತೆ ಸುಪ್ರೀಂ ಕೋರ್ಟ್ನ ಈ ತೀರ್ಪಿನ ಮುಖಾಂತರ. ಇದು ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮುಖಭಂಗವೇ, ಬಹುದೊಡ್ಡ ಶಾಕ್. ಕಾರಣ, ಇದನ್ನ ಜಾರಿಗೆ ತಂದಿದ್ದು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ. ಅಷ್ಟು ಮಾತ್ರ ಅಲ್ಲ, ಚುನಾವಣಾ ಬಾಂಡ್ ಅಷ್ಟೆಲ್ಲ ವಿವಾದ ರೂಪವನ್ನು ಪಡೆದುಕೊಂಡ್ರು ಕೂಡ ಕೇಂದ್ರ ಸರ್ಕಾರ ಮತ್ತೆ ಮತ್ತೆ ಇದನ್ನ ಬಹು ಕಟುವಾಗಿ ಸಮರ್ಥನೆ ಮಾಡ್ಕೊಳ್ತಾ ಇತ್ತು, ಚುನಾವಣಾ ಬಾಂಡ್ ಸರಿಯಾಗಿದೆ ಎನ್ನುವ ರೀತಿಯಲ್ಲಿ. ಹೀಗೆ ಸಮರ್ಥನೆ ಮಾಡಿಕೊಳ್ತಿದ್ದಂತ ನರೇಂದ್ರ ಮೋದಿ ಹಾಗೆ ಬಿಜೆಪಿ ನಾಯಕರಿಗೆ ಬಹುದೊಡ್ಡ ಶಾಕ್ ನೀಡಿದಂತಾಗಿದೆ. ಈಗ ಚುನಾವಣಾ ಬಾಂಡ್ನ ವಿಚಾರಕ್ಕೆ ಬರೋಣ. ನನಗೆ ಸಿಂಪಲ್ ಆಗಿ ಹೇಳಿದ್ದೆ, ಈಗ ಒಂಚೂರು ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ ಚುನಾವಣಾ ಬಾಂಡ್ ಅಂದ್ರೆ ಏನು ಅಂತ ಹೇಳಿ. ಈ ಚುನಾವಣಾ ಬಾಂಡ್ ಅಂದ್ರೆ ಈ ಎಸ್ ಬಿ ಐ ಮೂಲಕ ಈ ಚುನಾವಣಾ ಬಾಂಡ್ ಅನ್ನ ಖರೀದಿ ಮಾಡಬಹುದು. ಎಸ್ ಬಿ ಐ ಮೂಲಕ ಖರೀದಿ ಮಾಡೋದ್ರಿಂದ ಅದು ಸರ್ಕಾರದ ಕಂಟ್ರೋಲ್ ಅಲ್ಲಿ ಇರುತ್ತೆ. ಹೀಗಾಗಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಮಾಹಿತಿ ಸಿಗುತ್ತೆ, ಯಾರು ಹಣ ಕೊಟ್ಟರು ಏನ್ ಕತೆ ಅಂತ ಹೇಳಿ. ಅದರ ಹೊರತಾಗಿ ಬೇರೆ ಯಾವುದೇ ಪಕ್ಷಕ್ಕೂ ಕೂಡ ಮಾಹಿತಿ ಸಿಗೋದಿಲ್ಲ. ಯಾರು ಕೊಟ್ಟರು, ಎಷ್ಟು ಹಣ ಕೊಟ್ಟರು ಯಾವುದೇ ಮಾಹಿತಿಯೂ ಕೂಡ ಸಿಗೋದಿಲ್ಲ. ಎಸ್ ಬಿ ಐ ಮೂಲಕ ನಾನು ಬೇಕಾದರೂ ಖರೀದಿ ಮಾಡಬಹುದು. ಒಂದ್ ಸಾವಿರ ರೂಪಾಯಿ ಬಾಂಡಿಂದ ಹಿಡಿದು ಒಂದು ಕೋಟಿ, ಹತ್ತು ಕೋಟಿ, ನೂರು ಕೋಟಿ ಎಷ್ಟರ ಬಾಂಡ್ ಬೇಕಾದರೂ ಖರೀದಿ ಮಾಡಬಹುದು. ಈ ಮೂಲಕ ನಾನು ಯಾವುದಾದ್ರೂ ಒಂದು ಪಕ್ಷಕ್ಕೆ ದೇಣಿಗೆಯನ್ನ ಕೊಡಬಹುದು. ನಾನು ಕೊಟ್ಟಂತ ದೇಣಿಗೆ ಇದೆಯಲ್ಲ, ಹದಿನೈದು ದಿನದ ಒಳಗಾಗಿ ಪಕ್ಷ ತನ್ನ ಇದಕ್ಕೆ ಹಾಕೊಳ್ಬೇಕು, ಅದನ್ನ ರಿಸೀವ್ ಮಾಡಬೇಕಾಗತ್ತೆ. ಇಲ್ಲ ಅಂದ್ರೆ ಅದು ಪ್ರಧಾನಮಂತ್ರಿ ಪರಿಹಾರ ನಿಧಿಗೆ ಆ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ. ಹದಿನೈದು ದಿನಗಳ ಒಳಗಾಗಿ ಅವರು ಹಣವನ್ನ ಪಡಿಬೇಕಾಗತ್ತೆ. ಯಾರು ಬೇಕಾದರೂ ದೇಣಿಗೆಯನ್ನು ಕೊಡೋದಕ್ಕೆ ಅವಕಾಶ ಇರುತ್ತೆ. ಆದರೆ ಯಾರು ಕೊಟ್ಟರು ಏನು ಎತ್ತ ಅಂತ ಹೇಳಿ ಎಲ್ಲೂ ಕೂಡ ಆ ಮಾಹಿತಿ ಬಹಿರಂಗ ಆಗೋದಿಲ್ಲ. ಇದರಿಂದ ಏನಾಗಿತ್ತು ಅಂದ್ರೆ, ಹೆಚ್ಚು ಕಡಿಮೆ ಈ ಎರಡ್ ಸಾವಿರದ ಹದಿನೇಳರಿಂದ ಅಂದ್ರೆ ಹದಿನೆಂಟರಿಂದ ಜಾರಿಗೆ ಬಂದ ಹದಿನೆಂಟರಲ್ಲಿ ಹದಿನೆಂಟರಿಂದ ಇಪ್ಪತ್ತ ನಾಲ್ಕರ ಒಳಗಾಗಿ ಅಂದ್ರೆ ಇಪ್ಪತ್ಮೂರು ಆರ್ಥಿಕ ವರ್ಷದ ಒಳಗಾಗಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಇದರಲ್ಲಿ ನಡೆದು ಹೋಗಿಬಿಟ್ಟಿದೆ. ಹೆಚ್ಚು ಕಡಿಮೆ ಆ ಐದಾರು ವರ್ಷಗಳ ಅವಧಿಯಲ್ಲಿ ಬಿಜೆಪಿಗೆ ಐದು ಸಾವಿರ ಕೋಟಿಯಷ್ಟು ದೇಣಿಗೆ ಬಂದಿದ್ರೆ ಕಾಂಗ್ರೆಸ್ಗೆ ಒಂದು ಸಾವಿರ ಕೋಟಿಯಷ್ಟು ದೇಣಿಗೆ ಬಂದಿದೆ. ಈ ಎರಡ್ ಸಾವಿರದ ಎರಡು ಇಪ್ಪತ್ತೆರಡು ಇಪ್ಪತ್ಮೂರನ ಅವಧಿಯಲ್ಲಿಯೇ ಬಿಜೆಪಿಗೆ ಸಾವಿರದ ಮುನ್ನೂರು ಕೋಟಿಯಷ್ಟು ದೇಣಿಗೆ ಬಂದ್ರೆ ಕಾಂಗ್ರೆಸ್ಗೆ ಬರೀ ನೂರ ಎಪ್ಪತ್ತೊಂದು ಕೋಟಿಯಷ್ಟು ದೇಣಿಗೆ ಬಂದಿದೆ. ಅಂದ್ರೆ ಕೇಂದ್ರ ಸರ್ಕಾರಕ್ಕೆ, ಅದರಲ್ಲೂ ವಿಶೇಷವಾಗಿ ಬಿಜೆಪಿಗೆ ಸಿಕ್ಕಾಪಟ್ಟೆ ದೇಣಿಗೆ ಬಂದಿದೆ. ಯಾವಾಗ ಜಾರಿಗೆ ತಂದ್ರು ಅಂದ್ರೆ ಎರಡ್ ಸಾವಿರದ ಹದಿನೇಳರ ಬಜೆಟ್ನಲ್ಲಿ ಇದನ್ನ ಘೋಷಣೆ ಮಾಡಲಾಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಚುನಾವಣಾ ಬಾಂಡ್ ಎನ್ನುವಂತ ನೀತಿ ಜಾರಿಗೆ ಬಂತು. ಚುನಾವಣಾ ಬಾಂಡ್ ಅನ್ನ ಜಾರಿಗೆ ತಂದಾಗಲಿಂದಲೂ ಕೂಡ ತೀವ್ರವಾದಂಥ ವಿರೋಧ ವ್ಯಕ್ತವಾಗ್ತಿತ್ತು. ಬಿಜೆಪಿ ಹೊರತಾಗಿ ಬಹುತೇಕ ಎಲ್ಲ ಪಕ್ಷಗಳು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ವು. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರ ಮುಂಚೆ ಹೇಗಿತ್ತು ನಿಯಮ ಅಂದ್ರೆ, ಇಪ್ಪತ್ತು ಸಾವಿರಕ್ಕಿಂತ ಮೇಲೆ ಯಾರೇ ದೇಣಿಗೆ ಕೊಟ್ಟರು ಕೂಡ ಅದನ್ನ ಬಹಿರಂಗಪಡಿಸಬೇಕಿತ್ತು, ಯಾರು ದೇಣಿಗೆ ಕೊಟ್ಟರು ಏನ್ ಕತೆ ಅಂತ ಹೇಳಿ. ಹೀಗಾಗಿ ದೊಡ್ಡ ದೊಡ್ಡ ಉದ್ಯಮಿಗಳು ಹಣ ಹಾಕ್ತಿದ್ದಾರೆ ಹಾಗೆ ಹೀಗೆ ಅಂತ ಆರೋಪ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಆದರೆ ಬಹಿರಂಗಪಡಿಸೋದನ್ನ ನಿಲ್ಲಿಸಿದ ಬಳಿಕ, ಈ ಚುನಾವಣಾ ಬಾಂಡನ್ನ ಜಾರಿಗೆ ತಂದ ಬಳಿಕ ಯಾರು ಹಣ ಹಾಕ್ತಿದ್ದಾರೆ, ಏನ್ ಕತೆ, ಯಾವುದು ಕೂಡ ಮಾಹಿತಿ ಇರಲಿಲ್ಲ. ಇದು ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಿಂಪಲ್ ಆದಂಥ ಮಾಹಿತಿ. ತೀರಾ ಟೆಕ್ನಿಕಲ್ ವಿಚಾರಗಳನ್ನ ಹೇಳೋದಕ್ಕೆ ಹೋಗಿಲ್ಲ, ಯಾಕಂದ್ರೆ ತೀರಾ ಟೆಕ್ನಿಕಲ್ ವಿಚಾರ ಹೇಳಿದಾಗ ಅದು ನಮಗೆ ಅರ್ಥ ಆಗೋದಿಲ್ಲ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಯಾರೋ ಒಂದಷ್ಟು ಮಂದಿ ಪಕ್ಷಕ್ಕೆ ಹಣ ಕೊಡ್ತಾರೆ, ಸಂಘಟನೆಯವರು, ದೊಡ್ಡ ದೊಡ್ಡ ಉದ್ಯಮಿಗಳು, ಇನ್ಯಾರೋ ಕೊಡ್ತಾರೆ. ಆದರೆ ಯಾರು ಕೊಟ್ಟರು ಅಂತ ಗೊತ್ತಾಗ್ತಿರಲಿಲ್ಲ ಸಾರ್ವಜನಿಕರಿಗೆ. ಹೀಗಾಗಿ ಅಲ್ಲೊಂದು ಭ್ರಷ್ಟಾಚಾರ ನಡೀತಿತ್ತು ಎನ್ನುವಂಥ ಆರೋಪ ಇತ್ತು. ಅದೆಲ್ಲದಕ್ಕೂ ಕೂಡ ಇದೀಗ ಫುಲ್ ಸ್ಟಾಪ್ ಇಡುವಂಥ ಕೆಲಸವನ್ನ supreme Court ಮಾಡಿದೆ. ಬಿಜೆಪಿ ಹೊರತಾಗಿ ಎಲ್ಲಾ ಪಕ್ಷಗಳು ಕೂಡ ಇದನ್ನು ಸ್ವಾಗತಿಸಿವೆ. ಬಿಜೆಪಿ ಇದನ್ನ ಯಾವ ರೀತಿಯಾಗಿ ನೋಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.